ಹಲೋ ಫ್ರೆಂಡ್ಸ್, ನಾವು ಈಗ ನಾಟಿ ಕೋಳಿ ಸಾಂಬಾರು ಮಾಡೋ ವಿಧಾನ ತಿಳಿದುಕೊಳ್ಳೋಣ. ಸಾಂಬಾರು ಮಾಡೋಕ್ಕೆ ಬೇಕಾದ ಸಾಮಗ್ರಿಗಳು, ಮಸಾಲ ಸಾಮಗ್ರಿಗಳು. ನಾನೀಗ ಖಾರ ರುಬ್ಕೊಳ್ಳೋಕ್ಕೆ ನೋಡಿ, ಶುಂಠಿ, ಅರಿಶಿನ, ಮೆಣಸಿನ್ಕಾಯಿ, ಚಕ್ಕೆ ಪುಡಿ, ಜೀರಿಗೆ ಸ್ವಲ್ಪ, ಮೆಣಸು, ಸಾಂಬ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಇದು ನಾಟಿ ಈರುಳ್ಳಿ. ನೀವು ಮಾಮೂಲಿ ಫಾರಮ್ ಇದು ಇರೋದ್ರಿಂದ ಸಾಲದಾದ್ರೆ ಎರಡಾದರೆ ಸಾಕು. ಇದು ಬೆಳ್ಳುಳ್ಳಿ ಸ್ವಲ್ಪ ಒಂದು ಐದಾರು ಇದು. ಇದನ್ನ ನಾನು ರುಬ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕೋಣ. ಎಲ್ಲನೂ ಮಿಕ್ಸಿಗೆ ಹಾಕೊಂಡಿದ್ದೀನಿ. ಇವಾಗ ರುಬ್ಕೊಳ್ತೀನಿ. ರುಬ್ಕೊಂಡಿದ್ದೀನಿ, ನುಣ್ಣಗಾಗಿದೆ ನೋಡಿ, ರುಬ್ಕೊಂಡ್ಮೇಲೆ ಈ ಥರ ಕಾಣಿಸುತ್ತೆ. ಚಿಕನ್, ನಾಟಿ ಕೋಳಿ ಚಿಕನ್ನ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ಬಟ್ಟೆ ಬಿಟ್ಟಿದ್ದೀನಿ. ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಈಗ ಅದಕ್ಕೆ ಎಣ್ಣೆ ಹಾಕ್ತಾ ಇದೀನಿ. ಸ್ವಲ್ಪ ಬಿಸಿ ಆಗ್ಬೇಕದು. ರುಬ್ಕೊಂಡಿರೋಂಥ ಖಾರ ಹಾಕ್ತಾ ಇದೀನಿ. ಇದು ಚೆನ್ನಾಗಿ ಎಲ್ಲ ಎಣ್ಣೆ ಬಿಟ್ಕೊಂಡು ನೀರೆಲ್ಲ ಸೀಬೇಕು. ಆಮೇಲೆ ಚಿಕನ್ ಹಾಕೋದು. ಇದು ಇದಕ್ಕೆ ಮಿಕ್ಸ್ ಮಾಡ್ಬೇಕು ಎಲ್ಲನೂ. ಮಿಕ್ಸ್ ಮಾಡಿದ್ಮೇಲೆ ಇದು ಚೆನ್ನಾಗಿ ಬೇ ಕುದಿ ಬರುತ್ತೆ. ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಬೇಕು. ಇಲ್ಲ, ಅದಕ್ಕೆ ಕಸ್ತೂರಿ ಮೇಥಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಚೆನ್ನಾಗಿ ಕುದಿ ಬರ್ಬೇಕು, ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಅವಾಗ ಚಿಕನ್ ನೀರೆಲ್ಲ ಸೀಬೇಕು. ಸೀದೋಗಿದೆ ನೋಡಿ, ಎಣ್ಣೆ ಅಂಶ ಗೊತ್ತಿರುತ್ತೆ. ಈಗ ನಾನು ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಚಿಕನ್ಗೆ ಸ್ವಲ್ಪ ಹಿಡಿಬೇಕು, ಹಂಗಾಗಿ ಮೊದಲೇ ಒಂದು ಸ್ವಲ್ಪ ಸಾಲ್ಟ್ ಹಾಕಿರ್ತೀನಿ. ಸಾಂಬಾರು ಮಾಡ್ಬೇಕಾದ್ರೆ ಅದು ಚಿಕನ್ ಹಾಕ್ತಾ ಇದ್ದೀನಿ. ಕೋಳಿ ಮಾಂಸ, ನಾಟಿ ಕೋಳಿ ಮಾಂಸ. ನಾವು ಸ್ಕಿನ್ ತಿನ್ನಲ್ಲ, ಹಂಗಾಗಿ ಸ್ಕಿನ್ನ ಔಟ್ ಮಾಡ್ತಿದ್ದೀನಿ. ಸ್ಕಿನ್ ಇದ್ರೆ ಇನ್ನೂ ಚೆನ್ನಾಗಿರ್ತದೆ ಸಾಂಬಾರೆಲ್ಲ. ಆಮೇಲೆ ಅದು ಚೆನ್ನಾಗಿ ಇದು ಇದರಲ್ಲಿರೋ ಚಿಕನಲ್ಲಿರೋಂಥ ನೀರೆಲ್ಲ ಸೀದೋಗ್ಬೇಕು. ನೀರು ಸೀದ್ಮೇಲೆ ಅದಕ್ಕೆ ಖಾರ ಹಾಕ್ತೀನಿ. ಎಲ್ಲ ಎಲ್ಲದಕ್ಕೂ ಸಾಲ್ಟ್ ಉಪ್ಪು ಹಾಕಿದ್ದೀವಲ್ಲ, ಅದನ್ನು ಎಲ್ಲ ಮಿಕ್ಸ್ ಆಗಿ ಮಟನಿಗೆ ಇಟ್ಕೊಳ್ಳಿ ಅಂತ ತಿರುಗ್ತಾ ಇದ್ದೀನಿ. ತಿರುಗಿಸ್ಬಿಟ್ಟು ಒಂದು ಐದು ನಿಮಿಷ ಬಿಡ್ತೀನಿ. ಆಮೇಲೆ ಖಾರ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾವು ಖಾರ ಪುಡಿ ಮತ್ತು ಸಾಂಬಾರು ಪುಡಿ ಎರಡು ಮಿಕ್ಸ್ ಇರೋದು ಹಾಕೋದು. ಅಚ್ಚ ಖಾರದ ಪುಡಿ ಎರಡು ಮಿಕ್ಸ್ ಐತೆ. ನಮಗೆ ನಾವೊಂದು ಏಳೆಂಟು ಜನಕ್ಕೆ ಸಾಂಬಾರು ಮಾಡೋದ್ರಿಂದ ನಾನು ಒಂದು ಐದಾರು ಸ್ಪೂನ್ ಹಾಕೊಂಡಿದ್ದೀನಿ ಒಟ್ಟಿಗೆ ಎರಡು ಸೇರಿ. ಈಗ ಇದನ್ನ ಇದಕ್ಕೆ ಆ್ಯಡ್ ಮಾಡಿ ಎರಡು ಮಿಕ್ಸ್ ಮಾಡಿದ್ಮೇಲೆ ಎಲ್ಲ ಯಾವುದು ಗಂಟು ಕಟ್ಕೊಳ್ಳಲ್ಲ. ನಮ್ಮ ಅಮ್ಮರು ಮಾಡ್ತಿದ್ರು ಹಂಗೆ ನಾವು ಈಗ ಮಾಡ್ತಾ ಇದ್ದೀವಿ. ಮಿಕ್ಸ್ ಆದ್ಮೇಲೆ ಇದಕ್ಕೆ ನೀರು ಹಾಕ್ತೀನಿ. ಏಕೆ ನೀರು ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ಎಲ್ಲ ಮಿಕ್ಸ್ ಆಗಿರೋದು, ಅದು ಖಾರ ಹಾಕಿದ್ವಲ್ಲ ಅದೆಲ್ಲ ಹಿಂಗೆ ತಿರುಗಿಸ್ಕೊಂಡ್ರೆ ನಿಮಗೆ ಸಾಂಬಾರು ತೆಳು ಬೇಕು ಅಂದ್ರೆ ನೀರು ಜಾಸ್ತಿ ಹಾಕೊಳ್ಳಿ, ಗಟ್ಟಿ ಬೇಕು ಅಂದರೆ ಸ್ವಲ್ಪ ಇದು ಹಾಕೊಳ್ಳಿ. ನಾವು ಇನ್ನು ಕಾಯಿ ನೀರು ಮತ್ತು ಕಡಲೆ ಹಾಕಿ ರುಬ್ಬಿಟ್ಟು ಮತ್ತೆ ಹಾಕ್ಬೇಕು. ಕಾಯಿನ ಈಗ ರುಬ್ತೀನಿ. ಆಗಿದೆ. ಇದನ್ನ ನಾನು ಹಿಂಗೆ ನಮ್ಮ ಅಮ್ಮರೆಲ್ಲ ಹಿಂಗೆ ಹಾಕ್ತಿದ್ರು, ನಾನು ಇದನ್ನ ಸೋಸ್ತೀನಿ ನೀರು ಬಿಟ್ಟು. ಕಾಯಿ ನೀರು ಆಯ್ತು. ಈಗೆಲ್ಲ ಈಗ ಮಿಕ್ಸ್ ಮಾಡ್ಬಿಟ್ಟು ಇವಾಗ ನಾನು ಈ ಮೊಟ್ಟೆ ಗುದಿ ಇತ್ತಲ್ಲ, ಹಾಕಿದ್ರೆ ಮೊಟ್ಟೆ ಒಡೆದೋಗುತ್ತೆ ಅಂತ ಲೇಟ್ ಆಗತ್ತೆ, ಲಾಸ್ಟಲ್ಲಿ ಹಾಕ್ಬಿಟ್ಟು ಇವಾಗ ವಿಷಲ್ ಹಾಕೋ ಟೈಮಲ್ಲಿ ಹಾಕ್ತೀನಿ. ಒಡೆದೋಗ್ಬಿಡ್ತದೆ ಮೊಟ್ಟೆ ಗುದಿ. ಎರಡು ಅಥವಾ ಮೂರು ವಿಷಲ್ ಹೊಡೆಸ್ಕೊತೀನಿ. ನಾಟಿ ಕೋಳಿ ಸ್ವಲ್ಪ ಬಲ್ತಿರೋದ್ರಿಂದ ತೆಗಿತಾ ಇದ್ದೀನಿ ನೋಡಿ ಸಾಂಬಾರು ಹೆಂಗೈತೆ ಅಂತ. ಬಂದಿದೆ ನೋಡಿ, ಸಾಂಬಾರಿಗೆ ರೆಡಿ ಆಯಿತು, ಎಲ್ಲ ಒಂದು ಹದವಾಗಿದೆ. ಈಗ ನಾವು ಮುದ್ದೆ, ಅನ್ನ, ಚಪಾತಿ ಯಾವಕ್ಕಾದ್ರೂ ಯೂಸ್ ಮಾಡ್ಬೋದು. ನಾನೀಗ ಮುದ್ದೆ ಮಾಡಿದ್ದೀನಿ, ಮುದ್ದೆ ಊಟ ಮಾಡ್ತೀವಿ ನಾವು. ಇದು ನಮ್ಮ ಹಾಸನದ ಹಳ್ಳಿ ಸ್ಟೈಲ್ ಸಾಂಬಾರ್, ನಾಟಿ ಕೋಳಿ ಸಾರು, ಮುದ್ದೆ.